ಈಗಾಗಲೇ ಸಚಿವರಂತ ಮಹದೇವಪುರದ ನೇರವಾದ ಮಾತು. ಸರ್, ಇದು ಇವತ್ತಿನ ಕಾರ್ಯಕ್ರಮ ಸ್ವಾಭಿಮಾನಿ ಕಾರ್ಯಕ್ರಮನ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮನ, Siddaramaiah ಅವರ ಕಾರ್ಯಕ್ರಮನ?
ಇದು ಕಾಂಗ್ರೆಸ್ ಮತ್ತು ಶೋಷಿತ ವರ್ಗಗಳ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಸ್ವಾಭಿಮಾನಿ ಸಮಾವೇಶ.
ಜೆಡಿಎಸ್ನ ಭದ್ರಕೋಟೆಯಿಂದ ಬಿಂಬಿತವಾಗಿರೋ ಹಾಸನದಲ್ಲಿ ಯಾಕೆ ಈ ಒಂದು ಸಮಾವೇಶ ಅಂತೇಳಿ?
ಹಾಸನದಲ್ಲಿ 7ರಲ್ಲಿ 7 ಕಾಂಗ್ರೆಸ್ ಗೆದ್ದಿತ್ತು. ಇದು ಯಾರ ಭದ್ರಕೋಟೆ? ಜನ ಯಾವ ಕಡೆ ವಾರ್ತದೆ ಅದರ ಭದ್ರಕೋಟೆ.
ಇಂಥ ಸಮಾವೇಶಗಳನ್ನ ಸಾಕಷ್ಟು ನೋಡಿದ್ವಿ. ದೇವೇಗೌಡರ ಕುಟುಂಬನ ಜೆಡಿಎಸ್ನ ಏನು ಮಾಡೋಕ್ಕಾಗಲ್ಲ ಅಂತ HD Revanna ಅವರು ಹೇಳಿದ್ದಾರೆ.
ಇದು ಯಾವುದೇ ಒಂದು ಕುಟುಂಬಕ್ಕೆ, ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಬೆದರಿಕೆ ಹಾಕುವ ಸಮಾವೇಶ ಅಲ್ಲ.
ಫಸ್ಟ್ Swabhimani Samavesha ಅಂತ ಆಯ್ತು. ಅದಾದ ನಂತರದಲ್ಲಿ DKShivakumar entry ಆಗಿ Janakalyanasamavesha ಅಂತ ಆಯ್ತು.
ಅವರು ಕಾಂಗ್ರೆಸ್ ಸೇರಿ ಮಾಡಬೇಕು ಅಂತ ಆಯ್ತು, ಅವ್ರು ಎಂಟರ್ ಆಗಿದ್ದಿಲ್ಲ. ಕಾಂಗ್ರೆಸ್ಸು ಸೇರಿ ಶೋಷಿತ ವರ್ಗಗಳ ಜೊತೆಲಿ ಸಂಯುಕ್ತವಾಗಿ ಸ್ವಾಭಿಮಾನ ಸಮಾವೇಶ ಮಾಡಬೇಕು ಅಂತ ಇತ್ತು.
Siddaramaiah ನವರು ಅಧಿಕಾರ ಇಳಿತಾ ಇದ್ದಾರೆ, ಅದಕ್ಕೋಸ್ಕರ ಈ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. Siddaramaiah ಇಳಿತಾರೆ ಸರ್ ಅಧಿಕಾರದಿಂದ?
BJP ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ.
ಅಂದ್ರೆ 5 ವರ್ಷ Siddaramaiah ಮುಖ್ಯಮಂತ್ರಿ ಆಗಿರ್ತಾರೆ ಸರ್.
ಅವ್ರಿಗೆ ಮುಖ್ಯಮಂತ್ರಿ ಆಗಿದ್ದಾರಲ್ವಾ?
ಅಲ್ಲ, 5 ವರ್ಷ ಆಗಿರ್ತಾರೆ ಮುಂದೆ.
ಮುಖ್ಯಮಂತ್ರಿ ಇದ್ದಾರಲ್ಲ.
Yes sir, thank you. ಇದಿಷ್ಟು ಸಚಿವರ HC ಮಹದೇವಪ್ಪರ ಮಾತು. ಇಲ್ಲಿ ಯಾವುದೇ ಕುಟುಂಬದ ವಿಚಾರ ವಿರುದ್ಧವಾಗಿ ಮಾಡ್ತಾ ಇರುವಂಥ ಸಮಾವೇಶ ಅಲ್ಲ, ಇದು ಜನರ ಪರವಾಗಿ ಮಾಡ್ತಾ ಇರುವಂಥ ಸಮಾವೇಶ ಆಗಿದೆ. ಮುಖ್ಯಮಂತ್ರಿಯವರು ಇದ್ದಾರಲ್ಲ, ಹೀಗಾಗಿ 5 ವರ್ಷ ಮುಖ್ಯಮಂತ್ರಿ ಅವರೇ ಇರ್ತಾರೆ ಅನ್ನೋ ಮಾತನ್ನು ಕೂಡ ಪರೋಕ್ಷವಾಗಿ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಸೈಯದ್ ಜೊತೆ ಸುನಿಲ್, TV9 Hassan. ಹಿರಿಯ ಸಚಿವರು ಅಂತ ಚೆಲುವರಾಯ ಸ್ವಾಮಿ ನಮ್ಮ ಜೊತೆ ಬಂದು ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗ್ತೀವಿ. ಸರ್, JDSನ ಭದ್ರಕೋಟೆ ಎಂದೇ ಬಿಂಬಿತವಾಗಿರೋ ಹಾಸನದಲ್ಲಿ ಕೈ ನಾಯಕರ ಶಕ್ತಿ ಪ್ರದರ್ಶನ ಸಮಾವೇಶ, ಯಾವ ಸಂದೇಶ ಕೊಡಕ್ಕೆ?
ಪ್ರದರ್ಶನ ಆಗೋಗಿದೆ. ಈಗ 336 ಬಂದು 3 ಜನ ಗೆದ್ದ ಮೇಲೆ ನಾವಿನ್ನೇನು ಪ್ರದರ್ಶನ ಮಾಡಕ್ಕೆ ಹೋಗ್ಬೇಕು? ಸೊ ಕಳೆದ 1.5 ವರ್ಷ ಅವ್ರೇನು ಟೀಕೆ ಟಿಪ್ಪಣಿಲೇ ಮೊಳಗಿದ್ರು, ಅವ್ರಿಗೊಂದು ಉತ್ತರ ಕೊಡೋವಂಥದ್ದು, ಜನರಿಗೆ ಈ 3 ಕ್ಷೇತ್ರ ಗೆಲ್ಸಿರೋರಿಗೆ ಒಂದು ಕೃತಜ್ಞತೆ ಅಭಿನಂದನೆ ಹೇಳ್ತಕ್ಕಂಥದ್ದು, ಇದನ್ನೆಲ್ಲ ಇವತ್ತು ಮಾಡ್ಬೇಕಷ್ಟೇ ಬಿಟ್ಟರೆ ನಮ್ಮ ಶಕ್ತಿ ಪ್ರದರ್ಶನ ಏನು ಮಾಡೋ ಅವಶ್ಯಕತೆ ಇಲ್ಲ.
ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ರೇವಣ್ಣವರು ಆರೋಪ ಮಾಡಿದ್ದಾರೆ.
ಬಹುಶಃ ರೇವಣ್ಣ ಇದ್ದಾಗ ಯಾವುದೂ ಸಮಾರಂಭ ಆಗಿರಲಿಲ್ಲ ಅಂತ ಕಾಣುತ್ತೆ. ಪಾಪದ ಮನುಷ್ಯ ಬಿಡಿ, ಹೋಗ್ಲಿ.
ಅಲ್ಲ, ಇಂಥ ಕಾರ್ಯಕ್ರಮಗಳಿಂದ ನಮ್ಮನ್ನೇನು ಮಾಡೋಕ್ಕಾಗಲ್ಲ, ಇಂಥ ನೂರಾರು ಸಮಾವೇಶ ನೋಡಿದೀವಿ ಅಂತಾರೆ.
ಅವ್ರಿಗೇನೋ ಮಾಡ್ತೀವಿ ಅಂದ್ರೆ ಅವ್ರಿಗೆ ಯಾಕೆ ಅದೇನೋ ಹೇಳ್ತಾರಲ್ಲ, ಅಳುಳುಕೆ ಮನಸ್ಸಿಗೆ ಇವ್ರಿಗೆ ಅಂತ. ರೇವಣ್ಣಂಗೆ ಏನೋ ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ರೇವಣ್ಣಂಗೆ ಅಥವಾ BJPಯವರಿಗೆ ಕುಮಾರಸ್ವಾಮಿಯವ್ರಿಗೆ ಮಾಡೋ ಕಾರ್ಯಕ್ರಮ ಅಲ್ಲ. ಅವ್ರೇನು ಚೇಷ್ಟೆ ಮಾಡಿದ್ರು ಅದಕ್ಕೆ ಉತ್ತರ ಅಷ್ಟೆ.
ಟೀಕೆ ಟಿಪ್ಪಣಿಗಳಿಗೆ ಉತ್ತರವನ್ನು ಕೊಡುವಂತ ಇವತ್ತಿನ ವೇದಿಕೆ ಹಾಗಾದ್ರೆ.
ಹೌದು
ಸರ್, ಅಧಿಕಾರ ಹಂಚಿಕೆ ಒಂದಷ್ಟು ಚರ್ಚೆ ಆಗ್ತಿದೆ ಒಂದು ಸಮಾವೇಶದ ನಡುವೆ,
ಹಾಂ,
ಆ ಥರದ್ದೇನಾದ್ರು ಇದೆಯಾ?
ಇಲ್ಲ, ಅದೆಲ್ಲ ಇಲ್ಲ. ಅದೇನಿದ್ರು AICC ಉಂಟು. ಸೊ ಇದು ಮಾಡ್ಕೊಂಡು.
Thank you sir, thank you. ಇದಿಷ್ಟು ಸಚಿವರಾದಂಥ ಚೆಲುವರಾಯಸ್ವಾಮಿ ಅವರ ಮಾತು. ಅಧಿಕಾರ ಹಂಚಿಕೆ ವಿಚಾರ AICC ನೋಡ್ಕೊಂತ ಅದು ಯಾವುದೂ ಇಲ್ಲ. ಈ ಒಂದು ಶಕ್ತಿ ಪ್ರದರ್ಶನ ಅಲ್ಲ, ಶಕ್ತಿ ಆಲ್ರೆಡಿ ಪ್ರದರ್ಶನ ಮಾಡಲಾಗಿದೆ. ಪ್ರಮುಖವಾಗಿ ಒಂದಷ್ಟು ಬಿಜೆಪಿಗಳ ಚೇಷ್ಟೆ ಟೀಕೆ ಟಿಪ್ಪಣಿಗಳೇನು ಮಾಡ್ತಾ ಇದ್ರು ಅದಕ್ಕೆ ಉತ್ತರ ಕೊಡುವಂತ ಒಂದು ಸಮಾವೇಶ ಅನ್ನೋ ಮಾತು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸೈಯದ್ ಜೊತೆ ಸುನಿಲ್, TV9 Hassan.